ಈಗ ಬಿಗ್ ಬಾಸ್ ಲೈವ್ನಲ್ಲಿ ಏನು ನಡೀತಾ ಇದೆ ಅಂತ ಹೇಳಿದ್ರೆ, ಎಲ್ರಿಗೂ ಒಂದೊಂದು ಸೂಟ್ ಕೇಸ್ನ ಕೊಟ್ಟರು. ಎಲ್ಲರೂ ಅದಕ್ಕೆ ಬಟ್ಟೆಯನ್ನು ತುಂಬಿಸೋದಕ್ಕೆ ಹೇಳಿದ್ರು. ತುಂಬಿಸ್ಬಿಟ್ಟು ಹೊರಗಡೆಗೆ ಬಂದು ನಿಂತ್ಕೊಂಡಿದ್ದಾರೆ ಎಲ್ಲ ಜನಗಳು. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಯಾರಿದ್ದಾರೆ ಅವರೆಲ್ಲರೂ ಹೊರಗಡೆ ಲಾನ್ ಇದೆ ಅಲ್ವಾ, ಅಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಒಂದೊಂದೇ ಸೂಟ್ ಕೇಸ್ಗಳನ್ನು ಡೋರ್ ಅಂದರೆ ಮೇನ್ ಡೋರ್ ಏನಿದೆ ಅದನ್ನು ಓಪನ್ ಮಾಡಿಸಿ, ಅಂದರೆ ಹೊರಗಡೆಗೇ ತೊಗೊಂಡು ಹೋಗ್ಬಿಟ್ಟು ಇಟ್ಟಿದ್ದಾರೆ. ಈಗ ಏನು ನಡೆಯುತ್ತೆ ಅಂತ ಗೊತ್ತಿಲ್ಲ ಲೈವ್ನಲ್ಲಿ. ಇಟ್ಬಿಟ್ಟು ಬಂದು ಏನು ಮಾಡ್ತಾರೆ ಮುಂದೆ ಅಂತ ಎಲ್ಲರೂ ಯೋಚಿಸ್ಕೊಂಡು ಅವ್ರವ್ರ ಪಾಡ್ಗೆ ಅವ್ರವ್ರು ಮಾತಾಡ್ತಾ ಇದ್ದಾರೆ. ಇದಂತೂ ತುಂಬ ಒಂದು ಭಯ ಥರ ಒಂದು ವಿಷಯ ಆಗಿತ್ತು ನಮಗೆ ಅನ್ನೋ ಥರ ಎಲ್ಲ ಮಾತಾಡ್ಕೊಳ್ತಾ ಇದ್ದಾರೆ. ಈಗ ಮಲ್ಲಮ್ಮ ಹೊರಗಡೆ ಹೋಗಿದ್ರೋದ್ರಿಂದ ರಕ್ಷಿತಂಗೆ ಅಷ್ಟಾಗಿ ಇಲ್ಲಿ ಕಂಪ್ನಿ ಇಲ್ಲ ಅಲ್ಲ, ಅಂದರೆ ಬೆಸ್ಟ್ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಅನ್ನೋ ಥರ ಯಾರೂ ಇಲ್ಲ. ಮಲ್ಲಮ್ಮ ಆದರೆ ತುಂಬ ಇವಳ್ದು ಏನಿದೆ ಫೀಲಿಂಗ್ಸ್ ಎಲ್ಲನೂ ಹೇಳ್ಕೊಳ್ತಾ ಇದ್ಲು. ಈಗ ಮಲ್ಲಮ್ಮ ಇಲ್ಲದೆ ಇರೋದ್ರಿಂದ ಇವಳಿಗೆ ಬೇಜಾರಾಗಿ ಸ್ವಲ್ಪ ಟೈಮ್ ಮಲ್ಕೊಂಡ್ಬಿಟ್ಟಿದ್ಲು. ಆಗ ನಾಯಿ ಬೊಗಳಿದ ಸೌಂಡ್ ಹಾಕ್ತಾರೆ ಮಲಗಿದ್ದವ್ರಿಗೆ, ಅದು ಸೌಂಡ್ ಬಂದು ರಕ್ಷಿತಾ ಅಂತ ಹೇಳಿದ್ರು. ಅವಳು ಸ್ವಲ್ಪ ಟೈಮ್ ಆದಮೇಲೆ ಸರಿ ಹೋದ್ಲು. ಇನ್ನು ಮಲ್ಕೊಳ್ಳೋದು ಬೇಡ ಅಂತ ಹೇಳಿ ಎದ್ಬಿಟ್ಟು ಕಿಚನ್ಗೆ ಅಡುಗೆ ಅಲ್ಲ ಪಾತ್ರೆ ತೊಳೆಯೋದಕ್ಕೆ ಹೆಲ್ಪ್ ಮಾಡೋದಕ್ಕೆ ಹೋದ್ಲು. ಇಲ್ಲಿ ಅಶ್ವಿನಿ ಗೌಡ ಮಲಗಿದಾಳೆ. ಆವಾಗಲೂ ಸಹ ನಾಯಿದು ಸೌಂಡ್ ಹಾಕಿದ್ರು. ಬೊಗಳೋ ಸೌಂಡ್ ಹಾಕಿದಾಗ ಅಶ್ವಿನಿ ಗೌಡ ಅಂತ ಹೇಳಿ ಹೆಸರು ಹೇಳ್ತಾರಲ್ವ, ಆಗ ಧನುಷ್ ಹೇಳ್ತಾ ಇದ್ದಾರೆ, ಈ ಹೆಂಗೆ ಏನಕ್ಕೆಲ್ಲ ಮಲ್ಕೊಳ್ತಾರೆ, ಪನಿಷ್ಮೆಂಟ್ ಸಿಗುತ್ತೆ ಅಥವಾ ಏನೇನಾದರೂ ಈ ಗ್ರಾಸರೀಸ್ ತೊಗೊಂಡ್ಬಿಡ್ತಾರೆ, ಈ ಥರ ಎಲ್ಲ ಇವರು ಕಂಟಿನ್ಯೂಸ್ ಆಗಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮಲ್ಕೊಳ್ತಾನೆ ಇದ್ದಾಗ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಗೊತ್ತಿಲ್ವಾ ಅಂತ ಹೇಳಿ ಎಲ್ಲರ ಜೊತೆನೂ ಮಾತಾಡ್ತಾ ಇರ್ತಾರೆ. ಆಗ ಈಗ ಲೈವ್ ನಡೀತಾ ಇರೋದನ್ನು ನಾನು ಹೇಳ್ತಾ ಇರೋದು. ಆಗ ಸ್ಪಂದನ ಹೇಳ್ತಾಳೆ, ಲಾಸ್ಟ್ ಸೀಸನೆಲ್ಲ ನೋಡಿಲ್ವಾ ನೀನು, ಈ ಥರ ಎಲ್ಲ ಮಲಗಿದ್ದಾಗ ಎದ್ದು ಬಂದು ಅವ್ರನ್ನ ಕರ್ಕೊಂಡು ಬಂದು ಸ್ವಿಮ್ಮಿಂಗ್ ಪೂಲಿಗೆ ತಳ್ಳೋದೇ ಆಗಲಿ, ಈ ಥರ ಎಲ್ಲ ಪನಿಷ್ಮೆಂಟ್ ಕೊಡ್ತಾರೆ, ಯಾರು ಕ್ಯಾಪ್ಟನ್ ಆಗಿರ್ತಾರೆ ಅವರು, ನೀನು ಹಾಗೆ ಮಾಡೋವಾಗ ಅವ್ರು ಏನು ಮಲ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಅಂತ ಹೇಳಿ ಸ್ಪಂದನ ಹೇಳ್ತಾ ಇದ್ದಾಳೆ ಈಗ. ಹಾಗೆಯೇ ಕಿಚನ್ನಲ್ಲಿ ರಘು ಮತ್ತು ಜಾಹ್ನವಿ ಇವರೆಲ್ಲ ಸೇರ್ಕೊಂಡು ಅಡುಗೆ ಮಾಡ್ತಾ ಇದ್ದಾರೆ. ಚಂದ್ರಪ್ರಭಾ ಮತ್ತು ರಕ್ಷಿತಾ ಪಾತ್ರೆಯನ್ನು ತೊಳಿತಾ ಇದ್ದಾರೆ. ಬಿಗ್ ಬಾಸ್ ಲಗೇಜ್ಗಳನ್ನೆಲ್ಲ ಪ್ಯಾಕ್ ಮಾಡಿ ಹೊರಗಡೆ ತೊಗೊಂಡು ಹೋದರು ಅಂತ ಹೇಳಿದೆ ಅಲ್ವಾ. ಅದೇನಕ್ಕೆ ಅಂತ ಹೇಳಿದ್ರೆ, ನಿನ್ನೆ ಸುದೀಪ್ ಅವ್ರು ಹೇಳಿದ್ರಲ್ವ, ಈ ಮನೆ ಫುಲ್ ನಾಮಿನೇಟಲ್ಲಿದೆ, ಯಾರು ಬೇಕಾದರೂ ಎಲಿಮಿನೇಷನ್ ಆಗಬಹುದು, ನೀವು ಹೆಂಗಿರ್ತೀರಾ ಅದನ್ನು ನೀವು ತೋರಿಸ್ಕೊಳ್ಳಿ. ಅಂದರೆ ಅರ್ಥ ಯಾವುದೇ ಒಂದು ಟಾಸ್ಕ್ ಇರೋದಿಲ್ಲ, ಈ ಮನೆಯಲ್ಲಿ ನೀವು ಹೇಗೆ ಇರ್ತೀರಾ, ನೀವೇನಾದರೂ ಮಾಡ್ಕೊಳ್ಳಿ, ಒಂದು ಡ್ರಾಮಾನಾದರೂ ಮಾಡಿ, ಡ್ಯಾನ್ಸ್ ಆದರೂ ಮಾಡಿ, ಒಟ್ಟಲ್ಲಿ ನೀವು ಆ್ಯಕ್ಟಿವ್ ಆಗಿರಬೇಕು ಅಂತೆಲ್ಲ ಹೇಳಿದರು ಸುದೀಪ್. ಹಾಗೆಯೇ ಬಿಗ್ ಬಾಸ್ ಸಹ ಹೇಳಿದ್ರಂತೆ, ನಾನು ಅದನ್ನು ವಾಯ್ಸ್ ಕೇಳಿಸ್ಕೊಂಡಿಲ್ಲ.
ಈಗ ಅಭಿ ಮತ್ತು ಧ್ರುವ್ ಹಾಗೆ ಚಂದ್ರಣ್ಣ ಮಾತಾಡ್ತಾ ಇದ್ದಾರೆ. ಈಗ ಬಿಗ್ ಬಾಸ್ ಒಂದು 10 ಸರ್ತಿ ಹೇಳಿದ್ದಾರೆ, ಈ ಒಂದು ವಾರದಲ್ಲಿ ತೋರಿಸ್ಕೊಳ್ಳಿ ನಿಮ್ಮ ಟ್ಯಾಲೆಂಟ್ನ ಅಂತೆಲ್ಲ ಹೇಳಿದ್ದಾರೆ. ಅದಕ್ಕಾಗಿ ನಾವೇನಾದರೂ ಮಾಡಲೇಬೇಕು ಅಂತ ಹೇಳಿ ಮೂರು ಜನನು ಒಂದು ಯೋಚಿಸ್ತಾ ಇದ್ದಾರೆ, ಏನು ಮಾಡಬಹುದು ಈ ಒಂದು 6 ದಿನದಲ್ಲಿ ಅಂತ. ಹಾಗೆ ರಕ್ಷಿತಂದು ಮತ್ತು ಚಂದ್ರಪ್ರಭಾದು ಅಪ್ಪ ಮಗಳದ್ದು ಒಂದೇನೋ ಡ್ಯಾನ್ಸ್ ಇದೆ ಅನಿಸುತ್ತೆ, ಅಥವಾ ಆ್ಯಕ್ಟ್ ಇರಬಹುದು. ಯಾಕೆಂದರೆ ಲಾಸ್ಟ್ ಟೈಮೇ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಅದನ್ನು ಇದುವರೆಗೂ ಮಾಡಿರಲಿಲ್ಲ. ಈಗ ಈ ವೀಕಲ್ಲಿ ಅದನ್ನು ಮಾಡಿಬಿಡೋಣ ಅಂತ ಹೇಳಿ ಡಿಸೈಡ್ ಆಗಿದ್ದಾರೆ ರಕ್ಷಿತಾ ಮತ್ತು ಚಂದ್ರಪ್ರಭಾ. ಹಾಗೆ ಈಗ ಧ್ರುವಂತ್ ಮತ್ತು ಅಭಿ ಹಾಗೆ ಚಂದ್ರಪ್ರಭಾ ಮೂರು ಜನನು ಸಹ ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಒಂದು ಚಿಕ್ಕ ಟೈಮೇ ಆದರೂ ಪರವಾಗಿಲ್ಲ, ನಾವೇನು ಲಾಂಗ್ ಟೈಮ್ ಏನೋ ಮಾತಾಡಬೇಕಾಗಿಲ್ಲ, ಚಿಕ್ಕ ಟೈಮೇ ಆದರೂ ಪರವಾಗಿಲ್ಲ, ಸ್ವಲ್ಪ ಅದು ಎಫೆಕ್ಟ್ ಕೊಡಬೇಕು, ಸಾಲಿಡ್ ಆಗಿರಬೇಕು ಅನ್ನೋ ಥರ ಮಾತಾಡ್ಕೊಳ್ತಾ ಇದ್ದಾರೆ. ಏನೋ ಒಂದು ಐಡಿಯಾ ಇರುತ್ತೆ ಅಲ್ವಾ ಅವ್ರವ್ರದ್ರಲ್ಲಿ, ಏನಂತ ನೋಡಬೇಕಷ್ಟೇ ನಾವು. ಹಾಗೆ ಮುಖಕ್ಕೆ ಮಸಿ ಬಳಿಯೋ ಒಂದು ಆ್ಯಕ್ಟ್ ಇತ್ತು, ಅದರಲ್ಲಿ ಯಾರ್ಯಾರು ಯಾರ್ಯಾರಿಗೆ ಮಸಿಯನ್ನು ಬಳದ್ರು ಅಂತ ನಾನು ನೋಡೋದಕ್ಕೆ ಹೋಗಲಿಲ್ಲ. ಆದರೆ ಪ್ರೋಮೋದಲ್ಲಿ ತೋರಿಸಿದ ಪ್ರಕಾರ ಅಶ್ವಿನಿಗೆ ಗಿಲ್ಲಿ ಮತ್ತು ಧನುಷ್ ಇವರೆಲ್ಲ ಮಸಿ ಬಳದ್ರು ಅಂತ ನೋಡಿದ್ದೀನಿ. ಅದೇ ರಕ್ಷಿತನ ವಿಷಯವಾಗಿ ಅಂದರೆ ರಕ್ಷಿತಾ ಚಪ್ಪಲಿ ತೋರಿಸಿದ್ಲು, ಚಪ್ಪಲಿ ತೋರಿಸಿದ್ಲು ಅಂತ ಹೇಳಿ, ಅವಳು ಚಪ್ಪಲಿ ತೋರಿಸ್ಲಿಲ್ಲ. ನೀವೇನಾದರೂ ನನ್ನ ಪರವಾಗಿ ವೋಟ್ ಮಾಡಿದ್ರೆ ನಾನು ಅದನ್ನು ಕಾಲು ಕೆಳಗಡೆ ಹಾಕಿ ತುಳಿತೀನಿ ಅಂತನೋ ಏನೋ ಹೇಳಿದ್ಲು. ಅದನ್ನು ನೀವು ಚಪ್ಪಲಿ ತೋರಿಸಿದ್ರು ಅಂತ ಹೀಗೆ ತಿರುವಿ ಹೇಳಿಬಿಟ್ರಿ ಎಲ್ರಿಗೂ. ಆ ಚಪ್ಪಲಿ ತೋರಿಸಿದ್ಲು ಅನ್ನೋದು ತಲೆಗೆ ಹೋಗಲಿ ಅನ್ನೋ ಥರ ನೀವು ತಿರುಗಿಸಿ ಹೇಳಿಬಿಟ್ರಿ, ಮ್ಯಾನಿಪುಲೇಟ್ ಮಾಡಿದ್ರಿ ಅಂತ ಹೇಳ್ತಾ ಇದ್ದ ಧನುಷ್. ಹಾಗೆಯೇ ಗಿಲ್ಲಿನೂ ಸಹ ಅದೇ ಮಾತನ್ನು ಹೇಳ್ದ, ನೀವೇನಾದರೂ ವೋಟ್ ಮಾಡಿದ್ರೆ ಕಾಲು ಕೆಳಗಡೆ ಹಾಕಿ ತುಳಿತೀನಿ ಅಂತ ಹೇಳಿದ್ದಷ್ಟೇ ಆ ಹುಡುಗಿ, ನೀವು ಇದನ್ನು ಚಪ್ಪಲಿ ತೋರಿಸಿದ್ಲು ಚಪ್ಪಲಿ ತೋರಿಸಿದ್ಲು ಅಂತ ಹೇಳಿ ನೀವು ಅದನ್ನು ಎಲ್ಲರಿಗೂ ಸಹ ತಲೆ ತುಂಬ್ತಾ ಹೋದ್ರಿ. ಹಾಗೆಯೇ ಇದೇನು ಧಾರಾವಾಹಿ ಅಲ್ಲ ಆ್ಯಕ್ಟ್ ಮಾಡೋದಕ್ಕೆ, ನಾಟಕ ಮಾಡೋದಕ್ಕೆ, ಇಲ್ಲೇನು ಬಂದು ನಾಟಕ ಮಾಡಬೇಡಿ ಅಂತೆಲ್ಲ ಹೇಳಿದ್ಲಲ್ವ, ಎಲ್ರಿಗೂ ಅರ್ಥ ಆಯಿತು, ನಿಮಗೆ ಅರ್ಥನೇ ಆಗಲಿಲ್ಲ ನೋಡಿ. ಚಪ್ಪಲಿ ತೋರಿಸಿದ್ರಿ ಅನ್ನೋದು ಒಂದು ಥರ ಇವಳಿಗೆ ಅಪವಾದ ಹೊರಿಸಿದ್ರಿ. ಹಾಗೆಯೇ ಧಾರಾವಾಹಿ ಅಂತೆಲ್ಲ ಹೇಳಿದಾಗ ನೀನು ಕಲಾವಿದರನ್ನ ಕೀಳಾಗಿ ನೋಡಬೇಡ, ಕಲಾವಿದರನ್ನ ಕೀಳಾಗಿ ನೋಡಬೇಡ ಅಂತ ಹೇಳಿ ಆ ಥರ ತಿರುಗಿಸ್ಬಿಟ್ರಿ. ನಿಮ್ಗೆ ಅರ್ಥ ಆದ್ರೂ ರಕ್ಷಿತನ ಮೇಲೆ ಕೆಟ್ಟ ಅಭಿಪ್ರಾಯ ಬರಲಿ ಅನ್ನೋ ಸಲುವಾಗಿ ಈ ಥರ ಎಲ್ಲನೂ ನಿಮ್ಗೆ ಹೆಂಗೆ ಬೇಕು ಹಾಗೆ ತಿರುಗಿಸ್ಬಿಟ್ರಿ ಅಂತ ಧನುಷ್ ಮತ್ತು ಗಿಲ್ಲಿ ಹೇಳಿದ್ದನ್ನು ನಾನು ನೋಡಿದ್ದೀನಿ. ಹಾಗೆ ಇನ್ಯಾರ್ಯಾರು ಅಶ್ವಿನಿಗೆ ಮಾಡಿದ್ರು ಅಂತ ಗೊತ್ತಾಗಲಿಲ್ಲ. ನಾನು ಅದನ್ನು ಮಿಸ್ ಮಾಡಿಕೊಂಡೆ, ಲೈವ್ನಲ್ಲಿ ನೋಡಬೇಕಿತ್ತು. ನಾನು ಹೊರಗಡೆ ಹೋಗಿದ್ದ ಸಲುವಾಗಿ ಲೈವ್ನಲ್ಲಿ ನೋಡೋಕ್ಕಾಗಲಿಲ್ಲ. ಈ ನೈಟ್ ಶೋ ಅಲ್ಲಿ ನೋಡಬೇಕಷ್ಟೆ. ಹಾಗೆ ನೀವು ಯಾರ್ಯಾರು ಲೈವ್ನಲ್ಲಿ ನೋಡಿದ್ರಿ, ಚೆನ್ನಾಗಿತ್ತ ಅದು?
ಅಶ್ವಿನಿ ಗೌಡನಿಗೆ ಮಸಿ ಹಾಕಿರೋದು ನಿಮ್ಗೆ ಇಷ್ಟ ಆಯಿತಾ ಅಂತ ಹೇಳಿ ತಿಳಿಸೋ ಹಾಗಿದ್ರೆ ತಿಳಿಸಿ, ಓಕೆನಾ? ಹಾಗೆ ರಿಷಾನು ಸಹ ಗಿಲ್ಲಿಗೆ ಒಂದೇಟು ಹೊಡೆದ್ಲು. ಹಾಗೆಲ್ಲ ಹೊಡೆದಿರೋರನ್ನ ಅಂದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು ಅಂತ ಇದೆ ಅಲ್ವಾ, ಅದು ಸಹ ಮ್ಯಾನ್ ಹ್ಯಾಂಡ್ಲಿಂಗೇ ಆಗುತ್ತೆ. ಏಕೆಂದರೆ ಲಾಸ್ಟ್ ಸೀಸನ್ನಲ್ಲಿ ರಂಜಿತ್ ಅವರು ಯಾರೋ ಲಾಯರ್ ಇದ್ರಲ್ವ, ಅವ್ರಿಗೋ ಯಾರಿಗೋ ಸ್ವಲ್ಪ ಟಚ್ ಮಾಡಿದ್ರು ಅಥವಾ ಏನೋ ನಡೀತು, ಸ್ವಲ್ಪ ಜಸ್ಟ್ ಏನೋ ಒಂದು ಸ್ವಲ್ಪ ಅಷ್ಟೇ ನಡೆದಿದ್ದು ಆ ಥರ. ಈ ಥರನೂ ಅವರು ಹೊಡೆಯೋದಕ್ಕೆ ಹೋಗಲಿಲ್ಲ. ಹಾಂ, ತಳ್ಳಿದ್ದು ಅನಿಸುತ್ತೆ ಕರೆಕ್ಟ್, ಕೈಯಲ್ಲಿ ಹಿಂಗೆ ಅಂದ್ಕೊಂಡು ಬಂದು ತಳ್ಳಿದ್ದು, ಅದಕ್ಕೇ ಮನೆಯಿಂದ ಹೊರಗಡೆ ಹಾಕಿಬಿಟ್ರು ರಂಜಿತ್ ಅವರನ್ನು. ಇಲ್ಲಿ ರಿಷಾ ಗಿಲ್ಲಿಗೆ ಹೊಡೆದಿದ್ದಾಳೆ ಮತ್ತು ತಳ್ಳಿದ್ದಾಳೆ ಕೂಡ. ಅವಳನ್ನು ಇನ್ನೂ ಹೊರಗಡೆಗೆ ಹಾಕಿಲ್ಲ, ಏಕೆಂದರೆ ರಂಜಿತನ್ನ ತಕ್ಷಣ ಹೊರಗಡೆಗೆ ಹಾಕಿದ್ರು ಅಂತ ಅನಿಸುತ್ತೆ, ಇವಳನ್ನ ಇನ್ನೂ ಹೊರಗಡೆಗೆ ಹಾಕೇ ಇಲ್ಲ. ಮತ್ತು ತೆಲುಗುದಲ್ಲೂ ಸಹ, ನಾನೇನು ತೆಲುಗುದಲ್ಲಿ ನೋಡೋಕ್ಕೆ ಹೋಗೋದಿಲ್ಲ, ಈ ಒಂದು ಇನ್ಸಿಡೆಂಟ್ ನಡೆದಿದ್ರಿಂದ ಅದನ್ನು ಸೇರಿಸಿ ಹಾಕಿದರು. ಹೀಗೆ ತೆಲುಗುದಲ್ಲಿ ಮಾಡಿದ್ದಕ್ಕೆ ಒಂದು ಹುಡುಗ ಹುಡುಗಿನ ಬರೀ ತಳ್ಳಿದ್ದಷ್ಟೇ, ಆಗ ಅಲ್ಲಿಂದ ಆ ಬಿಗ್ ಬಾಸ್ ಮನೆಯಿಂದ ಹೊರಗಡೆಗೆ ಹಾಕಿಬಿಟ್ರು ಅಂತ ಹೇಳಿ ತೋರಿಸಿದ್ದಾರೆ. ಸೊ ಇಲ್ಲಿ ರಿಷನ್ನ ಇನ್ನೂ ಹೊರಗಡೆಗೆ ಹಾಕಿಲ್ಲ. ಏನು ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ ಗೊತ್ತಾಗ್ತಾ ಇಲ್ಲ. ಏಕೆಂದರೆ ರಂಜಿತ್ ಲಾಸ್ಟ್ ಟೈಮ್ನಲ್ಲಿ ಹೊಡೆದಿಲ್ಲ, ಏನೂ ಮಾಡಿಲ್ಲ, ಜಸ್ಟ್ ಕೈಯಿಂದ ಆ ಒಂದು ಲಾಯರ್ ಇದ್ರಲ್ವ ಯಾರೋ ಅವರನ್ನು ಮೂವ್ ಮಾಡಿದ್ದಾನೆ ಅಷ್ಟೇ. ಸ್ವಲ್ಪ ಕೋಪ ತಗೊಂಡು ಕೈಯಲ್ಲಿ ತಳ್ಳಿದ್ದಾನೆ, ಹಿಂಗೆ ಹಂಗೆ ಅಂದ್ಕೊಂಡು ತಳ್ಕೊಂಡು ಹೋದ್ರಷ್ಟೆ. ಅಷ್ಟು ಮಾಡಿದ್ದಕ್ಕೇ ರಂಜಿತನ ಹೊರಗಡೆಗೆ ಹಾಕಿಬಿಟ್ರು. ಇಲ್ಲಿ ಸ್ವಲ್ಪ ಕೋಪವಾಗೇ ರಿಷಾ ಹೊಡೆದಿದ್ಲು ಗಿಲ್ಲಿಗೆ, ಮತ್ತು ತಳ್ಳಿದ್ಲು ಕೂಡ, ಇನ್ನೂ ಹೊರಗಡೆಗೆ ಹಾಕಿಲ್ಲ. ಈ ಸರ್ತಿ ಬಿಗ್ ಬಾಸ್ ತುಂಬ ವಿಚಿತ್ರವಾಗಿದೆ. ಏಕೆಂದರೆ ಅಶ್ವಿನಿ ಗೌಡ ಏನೇನೋ ಮಾಡ್ತಾ ಇದ್ದಾಳೆ, ರಿಷಾ ಏನೇನೋ ಮಾಡ್ತಾ ಇದ್ದಾಳೆ. ಹಾಗೆ ನೋಡಿ, ಮತ್ತೆ ಲೈವ್ನಲ್ಲಿ ಅಶ್ವಿನಿ ಗೌಡ ಮತ್ತೆ ಮಲಗಿದ್ದಾಳೆ. ಆಗಷ್ಟೇ ನಾಯಿ ಸೌಂಡ್ ಹಾಕಿದ್ರು, ಈಗ ಮತ್ತೆ ಮಲ್ಕೊಂಡಿದ್ದಾಳೆ ಎರಡನೇ ಸರ್ತಿ. ಈ ಸರ್ತಿ ಬಿಗ್ ಬಾಸಲ್ಲಂತೂ ತುಂಬ ವಿಚಿತ್ರನೇ ನಡೀತಾ ಇದೆ. ಏಕೆಂದರೆ ಈ ಮ್ಯಾನಿಪ್ಯುಲೇಟ್ ಮಾಡೋರು ತುಂಬ ಜನ ಇದ್ದಾರೆ. ಅಶ್ವಿನಿ ಗೌಡ ಮತ್ತು ರಿಷಾ, ಈ ಒಂದು ಕಾಕ್ರೋಚ್ ಮತ್ತು ರಾಶಿ, ಇದೊಂದು ಗ್ರೂಪ್ ಆಗಿಬಿಟ್ಟಿದೆ ಅಲ್ಲ, ಅವರಂತೂ ತುಂಬ ವಿಚಿತ್ರವಾಗಿ ನಡ್ಕೊಳ್ತಾ ಇದ್ದಾರೆ. ರಕ್ಷಿತಾ ಮೇಲಂತೂ ತುಂಬ ಎಗ್ರಿ ಎಗ್ರಿ ಬೀಳ್ತಾ ಇದ್ದಾರೆ. ಹಾಗೆ ಜಾಹ್ನವಿಗೆ ಈ ಸರ್ತಿ ಉತ್ತಮ ಬಂತಲ್ವ, ಆ ಗ್ರೂಪಿಂದ ಹೊರಗಡೆಗೆ ಬಂದಿದ್ದಕ್ಕೇ ಜಾಹ್ನವಿಗೆ ಉತ್ತಮ ಬಂತು. ಆ ಗ್ರೂಪ್ನಲ್ಲಿ ಇದ್ದಿದ್ರೆ ಖಂಡಿತ ಬರ್ತಾ ಇರಲಿಲ್ಲ ಅವಳು. ಜಾಹ್ನವಿ ಅಂತೂ ಆ ಗ್ರೂಪಿಂದ ಹೊರಗಡೆಗೆ ಬಂದು ತುಂಬ ಒಳ್ಳೆ ಕೆಲಸ ಮಾಡಿದ್ದಾಳೆ. ಈಗ ಅವಳನ್ನು ನೋಡೋದ್ರೆ ಖುಷಿ ಆಗುತ್ತೆ, ಏಕೆಂದರೆ ಈ ಕಡೆ ಒಳ್ಳೆ ಗ್ರೂಪ್ಗೆ ಬಂದು ಸೇರಿಕೊಂಡಿದ್ದಾಳೆ ಅಲ್ವಾ. ಒಳ್ಳೆ ಗ್ರೂಪ್ ಅನ್ನೋದಕ್ಕಿಂತ ಎಲ್ಲರ ಹತ್ರನೂ ಮಿಂಗಲ್ ಆಗಿದ್ದಾಳೆ ಅಲ್ಲ, ಅದರಿಂದ ನೋಡೋದಕ್ಕಂತೂ ಖುಷಿ ಆಗತ್ತೆ ಜಾಹ್ನವಿನ. ನೋಡೋಣ ಮುಂದೆ ಏನು ನಡೆಯುತ್ತೆ ಅಂತ. ಈಗ ಸ್ಟೋರ್ ರೂಮ್ನಲ್ಲಿ ಫ್ರೂಟ್ಸ್ ಬಂದಿದೆ ಅಂತ ಹೇಳಿ ಅಶ್ವಿನಿ ಗೌಡಂದು ಏನು ಗ್ರೂಪ್ ಇದೆ, ರಿಷಾ, ರಾಶಿ ಮತ್ತು ಕಾಕ್ರೋಚ್ ಅಶ್ವಿನಿ ಗೌಡ ಎಲ್ಲರೂ ಬನ್ರು ಬನ್ರೋ ಎಲ್ಲರೂ ಹೊರಟೋಗೋಣ ಬೇಗ, ಅದನ್ನು ಇಸ್ಕೊಂಬಿಡೋಣ, ಇಲ್ದಿರ ಮೋಸ ಮಾಡಿಬಿಡ್ತಾರೆ, ಆ ಗ್ರೂಪ್ ನೋಡಿದ್ರೆ ನಮಗೆ ಮೋಸ ಮಾಡೋ ಥರನೇ ಕಾಣಿಸ್ತಾ ಇದೆ, ಬನ್ನಿ ಎಲ್ಲರೂ ಫ್ರೂಟ್ಸ್ ಇಸ್ಕೊಂಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಇವರೇ ಮೋಸ ಮಾಡೋರು, ಇವ್ರಿಗಿನ್ಯಾರಪ್ಪ ಈ ಮನೇಲಿ ಮೋಸ ಮಾಡೋರು ಇರ್ತಾರೆ. ಆ ಗ್ರೂಪು ಇವ್ರಿಗೆ ಹೋಲಿಸ್ಕೊಂಡ್ರೆ ತುಂಬ ಒಳ್ಳೆ ಗ್ರೂಪ್ ಆಗಿದೆ ಅಲ್ವಾ. ಅವ್ರು ಅಂದ್ಕೊಂಡಿದ್ದ ಹಾಗೆ ಫ್ರೂಟ್ಸ್ ಏನು ಬಂದಿರಲಿಲ್ಲ, ಅಮೃತಾಂಜನ್ ಕಿಟ್ ಬಂದಿತ್ತು. ಎಲ್ರಿಗೂ ಒಂದೊಂದು ಕಿಟ್ ಕೊಟ್ಟರು. ಕಿಟ್ ಕೊಟ್ಟಾಗ ಎಲ್ಲರೂ ಖುಷಿ ಪಟ್ಟರು. ಹಾಗೆ ತಲೆನೋವು ಬಂದಾಗ ಹಚ್ಕೊಳಕ್ಕಾಗತ್ತೆ ಅಂತ ಹೇಳಿಬಿಟ್ಟು ಎಲ್ಲರೂ ಖುಷಿ ಪಟ್ಟರು, thank you ಅಂತೆಲ್ಲ ಹೇಳಿದ್ರು. ಈ ಅಶ್ವಿನಿ ಮತ್ತು ರಿಷಾ, ರಾಶಿ ಇವರೆಲ್ಲ ಇದ್ರಲ್ವ, ಇದ್ರ ಅವಶ್ಯಕತೆ ನನಗಂತೂ ತುಂಬ ಇತ್ತು. Thank you big boss. ಏಕೆಂದರೆ ಇಲ್ಲಿ ತಲೆನೋವು ಬರ್ಸೋ ಜನ ತುಂಬ ಇದ್ದಾರೆ, ಇದಂತೂ ನಮಗೆ ಬೇಕೇ ಬೇಕಿತ್ತಲ್ವಾ ಅಂತ ಹೇಳಿ ಹೀಗೆ ಏನೇನೋ ಒಂಥರ ನಾವುಗಳೇ ಸರಿ ಅನ್ನೋ ಥರ ಮಾತಾಡಿಕೊಂಡು ಎಲ್ಲರೂ ತಗೊಂಡು ಹೋಗ್ತಾ ಇದ್ರು. ಹಾಗೆ ಕಬಡ್ಡಿ ಆಡೋ ಟೈಮ್ನಲ್ಲಿ ರಾಶಿ ರಕ್ಷಿತಂದು ಬಟ್ಟೆನ ಮೇಲಕ್ಕೆ ಎತ್ಬಿಟ್ಟು ಅದನ್ನು ಗಮನ ಕೊಡ್ದೇನೆ ಆಟ ಆಡಿದ್ಲು ಅನ್ನೋ ಥರ ಎಲ್ಲ ಬಂತಲ್ವ ರಾಶಿ ಮತ್ತು ಸ್ಪಂದನ. ಆಮೇಲೆ ಕೆಳಗೆ ಬಿದ್ದ ಮೇಲೆ ಕವರ್ ಮಾಡಿಕೊಂಡ್ರು ಅದು ಇದು ಅಂತೆಲ್ಲ ನಾವು ನೋಡಿದ್ವಿ. ಹೌದು, ಓಕೆ. ಗಿಲ್ಲಿದು ಮತ್ತು ರಘುದು ತಪ್ಪು ಅಂತಾನೆ ಮಾತಾಡಿದ್ರು ಸುದೀಪ್. ತಪ್ಪು ಅನ್ನೋ ಥರ ಸುದೀಪ್ ಹೇಳಿದ್ದಂತೂ ಅದೇನು ಸರಿ ಬರಲಿಲ್ಲ. ಏಕೆಂದರೆ ಆ ಹಾಡು ಹಾಡಿಬಿಟ್ಟು ಗಿಲ್ಲಿಗೆ ರಾಶಿ ಮತ್ತು ಸ್ಪಂದನನ ಬೈತಾ ಇದ್ದೆ ಅನ್ನೋ ಥರ ಹೇಳಿದ್ರಲ್ವಾ. ಗಿಲ್ಲಿ ಸಪೋರ್ಟಿವ್ ಆಗಿ ನಿಂತಿದ್ದು ತಪ್ಪೇನಿಲ್ಲ, ಸುದೀಪ್ ಹೇಳ್ತಾ ಇರೋದೇ ತಪ್ಪು, ಹೌದಲ್ವಾ? Thank you.